ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯಿಸಿ ಜನವರಿ ಒಂಬತ್ತರಂದು ಬೀದರ್ ಬಂದ್. ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ವತಿಯಿಂದ ಇಂದು ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ನಡೆಸಿ ಇಪ್ಪತ್ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂತಹ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಅಮಿತ್ ಶಾ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಮತ್ತು ರಾಜೀನಾಮೆ ನೀಡಲು ಒತ್ತಾಯಿಸಿ ಗೌರವಾನ್ವಿತ ರಾಷ್ಟ್ರಪತಿಗಳು ಹಾಗೂ ಪ್ರಧಾನಮಂತ್ರಿಗಳಿಗೆ ಪತ್ರವನ್ನು ಬರೆದು ಒತ್ತಾಯಿಸಲಾಗಿತ್ತು. ಆದರೆ ಅಮಿತ್ ಶಾ ಕ್ಷಮೆಯನ್ನ ಕೇಳಿಲ್ಲ ಮತ್ತು ರಾಜೀನಾಮೆಯು ಕೇಳದೇ ಇರೋದ್ರಿಂದ ಕೊಡದೇ ಇರೋದ್ರಿಂದ ಕಳೆದಂತಹ ಹೋರಾಟದಲ್ಲಿ ಬೀದರ್ ಬಂದ್ ಕರೆ ಗಡುವು ನೀಡಲಾಗಿತ್ತು. ಅದರಂತೆ ಇಂದು ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ವತಿಯಿಂದ ಸಭೆಯನ್ನ ಸೇರಿ ಸರ್ವಾನುಮತದಿಂದ ದಿನಾಂಕ ಒಂಬತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಬೀದರ್ ಬಂದ್ ಮಾಡಲು ತೀರ್ಮಾನಿಸಲಾಯಿತು. ಬೀದರ್ ಬಂದ್ ಹೋರಾಟಕ್ಕೆ ಜಿಲ್ಲೆಯ ಸಮಸ್ತ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳು, ಪ್ರಗತಿಪರರು, ಹೋರಾಟಗಾರರು, ಕನ್ನಡಪರ ದಲಿತ ಪರ ಹೋರಾಟಗಾರರು, ಸರ್ವಧರ್ಮ ಗುರುಗಳು, ವಿವಿಧ ಕ್ಷೇತ್ರದ ವ್ಯಾಪಾರಸ್ಥರು, ಆಟೋ ಚಾಲಕರು, ಸಾಹಿತಿ ಚಿಂತಕರು, ಕಾರ್ಮಿಕರು, ಯುವಕ ಯುವತಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೀದರ್ ಬಂದ್ಗೆ ಬೆಂಬಲ ನೀಡಬೇಕೆಂದು ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಅಧ್ಯಕ್ಷ ಉಮೇಶ್ ಕುಮಾರ್ ಸ್ವಾರಳಿಕರ್, ಗೌರವಾಧ್ಯಕ್ಷರಾದಂತಹ ರಾಜ್ಕುಮಾರ್ ಮೂಲ್ಭಾರತಿ, ಕಲ್ಯಾಣರಾವ್ ಭೋಸ್ಲೆ, ಚಂದ್ರಕಾಂತ್ ನಿರಾಟೆ, ಕಾರ್ಯಾಧ್ಯಕ್ಷ ವಿಷ್ಣುವರ್ಧನ್ ವಾಲ್ದೊಡ್ಡಿ, ಅಭಿಕಾಳೆ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಮೊನ್ನೆ ಹದಿನೆಂಟನೇ ತಾರೀಕು ಏನು ಪಾರ್ಲಿಮೆಂಟು ಸದನದಲ್ಲಿ ಏನು ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ನಿಂದನೆಯ ಮಾತನ್ನು ಆಡಿ ಇಡೀ ದೇಶ ತಲೆ ತಗ್ಗಿಸುವಂತಹ ಸಂಗತಿಯನ್ನು ಇವತ್ತು ಉದ್ಭವ ಆಗಿದೆ. ಸೊ ಈ ಈ ಸಂಗತಿಯನ್ನು ನಾವು ಇದೇ ತಿಂಗಳ ಇಪ್ಪತ್ತ್ನಾಲ್ಕನೇ ತಾರೀಕು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ವತಿಯಿಂದ ಭಾಳ ದೊಡ್ಡ ಪ್ರತಿಭಟನೆ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸೋದರ ಮುಖಾಂತರ ನಾವು ಬೀದರ್ ಜಿಲ್ಲೆಗೆ ಒಂದು ಗಡುವನ್ನು ಕೊಟ್ಟಿದ್ದೇವೆ. ಎಂಟು ದಿವಸದ ಒಳಗಡೆ ಏನು ಈ ಅಮಿತ್ ಶಾ ಅನ್ನೋವ ರಾಜೀನಾಮೆ ಕೊಡದೇ ಇದ್ದ ಪಕ್ಷದಲ್ಲಿ ನಾವು ಬೀದರ್ ಬಂದು ಕರೆಯನ್ನು ಕೊಡ್ತೀವಿ, ಮಾಡ್ತೀವಿ ಬೀದರ್ ಬಂದು ಅಂತಕ್ಕಂಥದ್ದನ್ನು ನಾವು ಅವತ್ತ ಪ್ರತಿಭಟನೆಯಲ್ಲಿ ನಾವು ಗಡುವನ್ನು ನೀಡಿದ್ದೇವೆ. ಅದೇ ಸಂದರ್ಭದಲ್ಲಿ ಅವತ್ತು ಮಾತಾಡಿದ ಪ್ರಕಾರ ನಾವು ಇವತ್ತೊಂದು ಸಭೆಯನ್ನು ಕರೆದು ಈ ಸಭೆಯಲ್ಲಿ ಇದೇ ಜನವರಿ ಬರುವ ಜನವರಿ ಒಂಬತ್ತನೇ ತಾರೀಕು ಬೀದರ್ ಬಂದ್ ಮಾಡಬೇಕು ಅಂತಕ್ಕಂಥದ್ದನ್ನು ನಿರ್ಣಯಿಸಿ ನಾವು ಒಂಬತ್ತನೇ ತಾರೀಕು ಇಡೀ ಜಿಲ್ಲೆ ಬೀದರ್ ಜಿಲ್ಲೆ ಬಂದ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕರೆ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿಯಿಂದ ನಾನು ಇವತ್ತಿಲ್ಲೋದರ ಮಾಧ್ಯಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಆ ಸಮಿತಿಯ ಗೌರವಾಧ್ಯಕ್ಷರು ಕಲ್ಯಾಣರಾವ್ ಭೋಸ್ಲೆ ಅವರು ಮತ್ತು ಚಂದ್ರಕಾಂತ್ ನಿರಾಟೆರವರು ಮತ್ತು ರಾಜ್ಕುಮಾರ್ ಮೂಲ್ಭಾರತಿಯವರು ಮತ್ತು ಕಾರ್ಯಾಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸಹೋದರರು ವಿಷ್ಣು ವಾಲ್ದೊಡ್ಡಿರವರು ಮತ್ತು ಅಭಿ ಕಾಳೆರವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮಹೇಶ್ ಗಾರ್ನಾಳ್ರವರು ಮತ್ತು ಉಪಾಧ್ಯಕ್ಷರಾಗಿ ಅಂಬೇಡ್ಕರ್ ಪಿ ಬೌದ್ಧರವರು ಮತ್ತು ರಾಹುಲ್ ಡಾಂಗೆ ಅವರು ಪ್ರಧಾನ ಕಾರ್ಯದರ್ಶಿ, ರಾಜ್ಕುಮಾರ್ ಗೂನಹಳ್ಳಿ ಕಾರ್ಯದರ್ಶಿಗಳು ಮತ್ತು ಅನೇಕರು ಕೂಡಿ ಈ ಸಭೆಯಲ್ಲಿ ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಒಂಬತ್ತನೇ ತಾರೀಕು ಬೀದರ್ ಬಂದ್ ಮಾಡಬೇಕು, ಶಾಂತಿಯುತನಿಂದ ಬಂದ್ ಮಾಡಬೇಕು ಮತ್ತು ಅಲ್ಲಿ ಈ ನಮ್ಮ ಬಂದಿಗೆ ಎಲ್ಲ ಸಮಾಜದ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಮತ್ತು ಸಾಹಿತಿಗಳು, ಪ್ರಗತಿಪರರು, ವಿಚಾರವಂತರು ಎಲ್ಲರೂ ಭಾಗಿಯಾಗಿ ಸ್ವಯಂ ಪ್ರೇರಣೆಯಿಂದ ಈ ಬಂದ್ ಕರೆಗೆ ಎಲ್ಲರೂ ಒಗ್ಗೂಡಿ ಒಂದು ಸಹಮತ ವ್ಯಕ್ತಪಡಿಸಬೇಕು ಅಂತಕ್ಕಂಥದ್ದನ್ನು ಈ ಮಾಧ್ಯಮ ಮುಖಾಂತರ ಹೇಳಿ ಇವತ್ತು ಬೀದರ್ ಸ ನಾಡಿನ ಸಮಸ್ತ ನಾಡಿನ ಜನರಿಗೆ ನನ್ನ ಮನವಿ ಇದೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ ಅವಮಾನ ಒಂದು ನೂರ ನಲವತ್ತೆರಡು ಕೋಟಿ ಜನರಿಗೆ ಆದ ಅವಮಾನ ಇದೆ. ಇದನ್ನು ನಾವು ಸಹಿಸಲಾರೆ. ಅದರ ಸಲುವಾಗಿ ಒಂಬತ್ತು ತಾರೀಕು ದಿವಸ ನಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಜೊತೆ ಶಾಂತಿ ರೀತಿಯಿಂದ ಬಂದ್ ಕರೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಇವತ್ತು ನಾನು ಈ ಸಮಿತಿಯ ಈ ಬಂದ್ ಸಮಿತಿಯ ಅಧ್ಯಕ್ಷನಾಗಿ ಉಮೇಶ್ ಕುಮಾರ್ ಸೋರಳಿಕರ್ ಮಾತನಾಡ್ತೇನೆ.
ಒಂದು ವೇಳೆ ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಏನು ಅವಹೇಳನಕಾರಿ ಮಾತನಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೆ ಏನು ನೋವನ್ನುಂಟು ಮಾಡಿದ್ದಾರೆ, ಆ ನೋವನ್ನು ಖಂಡಿಸಿ ಮತ್ತು ಅಮಿತ್ ಶಾ ಅವರನ್ನು ಈ ಹೇಳಿಕೆಯನ್ನು ವಿರೋಧಿಸಿ ಇಡೀ ದೇಶವ್ಯಾಪ್ತಿ ಹೋರಾಟಗಳು, ಬಂದ್ಗಳು ಅಲ್ಲಿ ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದ್ದಂಥ ಸುದ್ದಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ನಾವು ಕೂಡ ಬೀದರ್ನಲ್ಲಿ ದಿನಾಂಕ ಇಪ್ಪತ್ತ್ನಾಲ್ಕನೇ ತಾರೀಕು ಡಿಸೆಂಬರು ಶಾಂತಿಯುತವಾದಂಥ ಒಂದು ಬೃಹತ್ ಪ್ರತಿಭಟನೆ ಅಮಿತ್ ಶಾ ಅವರ ಈ ಅವಹೇಳನಕಾರಿ ಹೇಳಿಕೆಯ ವಿರುದ್ಧವಾಗಿ ಮಾಡಲಾಗಿತ್ತು. ಬೃಹತ್ ಹೋರಾಟ ಸಮಿತಿ ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ ಅವತ್ತಿನ ದಿನನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ವಾಭಿಮಾನಿ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಒಂದು ಈ ಕೇಂದ್ರ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೀವಿ. ಏನಪ್ಪ ಅಂತಂದರೆ, ಮಾನ್ಯ ಪ್ರಧಾನಮಂತ್ರಿಗಳು ಈ ಗೃಹ ಖಾತೆಯ ಏನು ಹೊಂದಿದ್ದಾರೆ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಬಗ್ಗೆ ಏನು ಅವಹೇಳನಕಾರಿ ಮಾತನಾಡಿದ್ದಾರೆ, ಅಂತ ಒಂದು ಬೇಜವಾಬ್ದಾರಿ ಯುತ ವ್ಯಕ್ತಿಯ ಒಂದು ರಾಜೀನಾಮೆಯನ್ನು ಇಮಿಡಿಯೇಟಾಗಿ ಪಡೆದೇ ಇದ್ದರೆ ಮತ್ತು ಅವರನ್ನು ಸಂಪುಟ ಖಾತೆಯಿಂದ ತೆಗೆದೇ ಹಾಕದೇ ಇದ್ದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾವು ಹತ್ತು ದಿನದ ಒಳಗಡೆ ಏನು ಬೀದರ್ ಬಂದ್ ಮಾಡ್ತೀವಿ ಅಂತೇಳಿ ಅವತ್ತಿನ ದಿನ ನಾವು ಏನು ಹೇಳಿಕೆ ನೋಡಿದ್ದೀವಿ. ಆ ಹೇಳಿಕೆಗೆ ಬದ್ಧರಾಗಿ ಗೊತ್ತಾ ಇವತ್ತಿನ ನಾವು ತುರ್ತು ಒಂದು ಸಭೆಯನ್ನು ಕರೆದು ಈ ಸಭೆಯಲ್ಲಿ ಎಲ್ಲ ಸುಮಾರು ಮೂವತ್ತು ಮೂವತ್ತೈದು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ಸುದೀರ್ಘವಾಗಿ ಒಂದು ಚರ್ಚೆ ಮಾಡಿ ದಿನಾಂಕ ಜನವರಿ ಒಂಬತ್ತು ಒಂಬತ್ತನೇ ತಾರೀಕು ಅವತ್ತೇ ಶಾಂತಿಯುತವಾಗಿ ಬೀದರ್ ಬಂದನ್ನು ಕರೆ ಕೊಡ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ವಾಭಿಮಾನಿ ಹೋರಾಟ ಸಮಿತಿ ವತಿಯಿಂದ ಈ ಬಂದ್ ಕಾರ್ಯಕ್ರಮಕ್ಕೆ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು, ಅಂಗಡಿ ಮಾಲೀಕರು ಕೂಡ, ಆಟೋ ಚಾಲಕರು, ಬಸ್ ಚಾಲಕರು, ಲಾರಿ ಮಾಲೀಕರು, ಗಾಂಧಿಗಂಜ್ ಮಾಲೀಕರು ಎಲ್ಲರೂ ಕೂಡ ಸ್ವಪ್ರೇರಣೆಯಿಂದ ನಮ್ಮ ಈ ಬಂದ್ಗೆ ಸ್ವಪ್ರೇರಣೆಯಿಂದ ಎಲ್ಲರೂ ಸಹಕರಿಸಬೇಕಾಗಿ ಮತ್ತು ಅವತ್ತಿನ ದಿನ ಎಲ್ಲರೂ ತಮ್ಮ ತಮ್ಮ ಅಂಗಡಿ ವ್ಯವಹಾರಗಳನ್ನು, ಬಿಸ್ನೆಸ್ಗಳನ್ನು ಬಂದ್ ಮುಚ್ಚಿ ಶಟರ್ಗಳನ್ನು ಮುಚ್ಚುವುದರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಏನು ಅವಹೇಳನಕಾರಿ ಮಾತುಗಳು ಬರ್ತಾ ಇದ್ದಾವೆ, ಅವಕ್ಕೆ ಹೋರಾಟ ಮಾಡಲು, ಅವರ ವಿರುದ್ಧವಾಗಿ ಹೋರಾಟ ಮಾಡಲು ಈ ಸಮಿತಿಗೆ ಮತ್ತು ನಮ್ಮೆಲ್ಲರಿಗೆ ಸಹಕಾರ ನೀಡಬೇಕಾಗಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಾನು ಚಂದ್ರಕಾಂತ್ ನಿರಾಟೆ, ಗೌರವಾಧ್ಯಕ್ಷರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ವಾಭಿಮಾನಿ ಹೋರಾಟ ಸಮಿತಿಯ ಗೌರವಾಧ್ಯಕ್ಷನಾಗಿದ್ದೇನೆ.
ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಒಂದು ತುರ್ತು ಸಭೆ ಕರೆದಿದ್ವಿ. ಉದ್ದೇಶ ಇದೆ ಏನು, ಮೊನ್ನೆ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ವಾಭಿಮಾನಿಯ ಒಂದು ಸಮಿತಿ ರಚನೆ ಮಾಡಿ ಆ ಸಮಿತಿಯ ಅಧ್ಯಕ್ಷತೆ ಉಮೇಶ್ ಅರಳಿಕರ್ ಅವರ ನೇತೃತ್ವದಲ್ಲಿ ಒಂದು ಬೀದರ್ನಲ್ಲಿ ಒಂದು ಶಾಂತಿಯುತವಾದ ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆ ಕೂಡ ಯಶಸ್ವಿ ಆಯಿತು. ಆದರೂ ಕೂಡ ಮಾನ್ಯ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ನಾವು ಏಕವಚನದಲ್ಲಿ ಮಾತಾಡೋದು ನಮಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾವು ಬಾಬಾ ಸಾಹೇಬರ ಸಂವಿಧಾನದ ಚೌಕಟ್ಟಿನಲ್ಲಿ ಉಳ್ಕೊಂಡು ನಾವು ಮಾತಾಡಬೇಕು ಇವತ್ತು. ಅದರ ಒಂದು ಬಿಸಿ ಮುಟ್ಟಿಸೋ ಸಲುವಾಗಿ ಸುಮಾರು ಇವತ್ತು ಬೀದರ್ನ ಒಂದು ಪ್ರವಾಸಿ ಮಂದಿರದಲ್ಲಿ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ದಲಿತ ಪರ ಸಂಘಟನೆಗಳ ಅಧ್ಯಕ್ಷರುಗಳು, ರಾಜ್ಯ ಮಟ್ಟದ ಸಂಚಾಲಕರುಗಳು ಮತ್ತು ಕನ್ನಡ ಪರದ ಅಧ್ಯಕ್ಷರುಗಳು ಕೂಡ ಎಲ್ಲ ಸಭೆ ಸೇರಿಕೊಂಡು, ಇಲ್ಲ ಅಣ್ಣ, ನಾವು ಹತ್ತು ದಿವಸದ ಒಂದು ಏನು ಟೈಮ್ ಕೊಟ್ಟಿದ್ವಿ ಮಾನ್ಯ ಕೇಂದ್ರ ಸರ್ಕಾರಕ್ಕೆ, ಅವರು ಕ್ಷಮೆ ಕೇಳಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ತುಚ್ಛವಾಗಿ ಮಾತಾಡಿದ್ದಾರೆ, ಅದಕ್ಕೆ ಖಂಡನೀಯವಾಗಿ ಕ್ಷಮೆ ಯಾಚಿಸಲೇಬೇಕು. ಇಡೀ ರಾಜ್ಯದ ದೇಶದ ಸುಮಾರು ನೂರ ನಲವತ್ತೆರಡು ಕೋಟಿ ಏನು ಪಾಪ್ಯುಲೇಷನ್ ಇದೆ, ಎಲ್ಲರಿಗೂ ಕ್ಷಮೆ ಕೇಳಬೇಕಂತ ಹೇಳಿ ಒಂದು ತೀರ್ಮಾನ ಮಾಡಿದ್ವಿ. ಆದರೆ ಅವರು ಕ್ಷಮೆನೂ ಕೇಳಿಲ್ಲ. ಅದ್ರ ಬಗ್ಗೆ ಟೋಟಲಿ don't care ಅನ್ನೋ ತೀರಿ ಒಂದು ಅವರ ಒಂದು ನಡವಳಿಕೆಯನ್ನು ಖಂಡಿಸಿ ಜನವರಿ ಒಂಬತ್ತನೇ ತಾರೀಕು ನಮ್ಮ ಸಮಿತಿಯ ಅಧ್ಯಕ್ಷರಾಗಿ ಉಮೇಶ್ ಕುಮಾರ್ ಸೊರಾಳಿಕರ್ ಅವರು ಮತ್ತು ಗೌರವಾಧ್ಯಕ್ಷರಾಗಿ ಕಲ್ಯಾಣರಾವ್ ಭೋಸ್ಲೆ ಅಣ್ಣವರು, ನಿರಾಟೆ ಅಣ್ಣವರು, ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಹೇಶ್ ಗೋರ್ನಳ್ಕರ್ ಅವರು ಮತ್ತು ಇನ್ನೊಬ್ಬರ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ರಾಜ್ಕುಮಾರ್ ಮೂಲ್ಭಾರತಿ ಅಣ್ಣವರ ಒಂದು ನೇತೃತ್ವದಲ್ಲಿ ಶಾಂತಿಯುತವಾದ ಒಂದು ಬಂದ್ಗೆ ಕರೆ ನೀಡಬೇಕಂತೇಳಿ ಇವತ್ತು ಸುದೀರ್ಘವಾದ ಚರ್ಚೆ ಆದ ನಂತರ ಜನವರಿ ಒಂಬತ್ತನೇ ತಾರೀಕಿಗೆ ಒಂದು ದಿನಾಂಕ ನಿಗದಿಪಡಿಸಿದ್ವಿ. ಇದಾಗಲೇ ಎಲ್ಲ ಸಮುದಾಯದವರು, ಲಿಂಗಾಯತರು ಇರ್ಬೋದು, ಮರಾಠ ಇರ್ಬೋದು, ಮತ್ತು ಬೇರೆ ಬೇರೆ ಸಮುದಾಯದವರು, ಸ್ಪೆಷಲಿ ಮುಸ್ಲಿಂ ಬಾಂಧವರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಮತ್ತು ಈ ಒಂದು ಬೆಂಬಲ ಯಶಸ್ವಿ ಆಗಲಿ ಅಂತೇಳಿ ಎಲ್ಲರನ್ನು ಮನವಿ ಮಾಡ್ತೇನೆ. ಮತ್ತು ಮನವಿಯಲ್ಲಿ ಇನ್ನೊಂದು ಕೇಳ್ಕೊಳ್ತೇನೆ, ಒಂಬತ್ತನೇ ತಾರೀಕಿಗೆ ಸಂಪೂರ್ಣವಾದ ಬೆಂಬಲ ನೀಡಿ ಶಾಂತಿಯುತವಾದ ಬೀದರ್ ಬಂದ್ಗೆ ಸಹಕಾರ ನೀಡಬೇಕಂತೇಳಿ ಈ ಸಮಿತಿಯ ಕಾರ್ಯಾಧ್ಯಕ್ಷನಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಜೈ ಭೀಮ್, ಜೈ ಸಂವಿಧಾನ್, ಜೈ doctor Baba Saheb Ambedkar.
Doctor B R Ambedkar ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಜನವರಿ ಒಂಬತ್ತಕ್ಕೆ ಎರಡು ಸಾವಿರ ಇಪ್ಪತ್ತೈದು ಬೀದರ್ ಬಂದ್ ಮಾಡ್ತಾ ಇದ್ದೀವಿ. ಬೀದರ್ ಬಂದ್ ನೇತೃತ್ವ ಎಲ್ಲ ದಲಿತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ಎಲ್ಲ ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಯುವಕ ಯುವತಿಯರು ಎಲ್ಲರೂ ಸಪೋರ್ಟ್ ಮಾಡಬೇಕು. ವಿಶೇಷವಾಗಿ ಈಗಾಗಲೇ ನಮ್ಮ ಎಲ್ಲ ಸ್ನೇಹಿತರು ಹೇಳ್ದಂಗೆ ಆಟೋ ಯೂನಿಯನು ಮತ್ತು ಎಲ್ಲ ನಾವು ಅದರಲ್ಲಿ ವಿಶೇಷವಾಗಿ ಎಲ್ಲ ಧರ್ಮಗುರುಗಳಿಗೆ ಅಲ್ಲಿ ಬರಲಿಕ್ಕೆ, ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಲು ಎಲ್ಲ ಜಾತಿ ಧರ್ಮದ ಗುರುಗಳಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಒಂದು ಪುಣ್ಯದಿಂದ ಎಷ್ಟು ಜನ ಮೀಸಲಾತಿಯನ್ನು ಪಡಿತಾ ಇದ್ದಾರೆ, S C, S T, O B C, minority ಎಲ್ಲ ಜಾತಿ ಧರ್ಮದ ನಾಯಕರುಗಳಿಗೆ, ಮುಖಂಡರುಗಳಿಗೆ ಇವತ್ತೇನು ರಾಜಕೀಯ ಮಾಡ್ತಾ ಇದ್ದಾರೆ ಬಾಬಾ ಸಾಹೇಬ್ರದ್ದು ಆಶಯದೊಳಗೆ ಎಲ್ಲರೂ ನಿಮ್ಮ ವೈಯಕ್ತಿಕ ಪಕ್ಷ ಯಾವುದೇ ಇರಲ್ಲ, ಬಾಬಾ ಸಾಹೇಬ್ರು ಇಲ್ಲ ಅಂದಮೇಲೆ ನೀವು ಏನೂ ಇಲ್ಲ, ನೀವೆಲ್ಲ ಜೀರೋ. ಹಂಗಾಗಿ ಎಲ್ಲ ರಾಜಕೀಯ ಮುಖಂಡರು ಕೂಡ ಆ ಹೋರಾಟದಲ್ಲಿ ಬಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಎಲ್ಲ ಓಣಿದ ಮಹಿಳೆಯರಿಗೆ ನಾವು ಹತ್ತತ್ತು ಮಂದಿಗೆ ಟೀಮ್ ಮಾಡಿ ಆಯಾ ಓಣಿ ಮಹಿಳೆಯರಿಗೆ ಒಪ್ಪಿಸ್ತೀವಿ. ಭಾಳ ಶಾಂತಿಯುತವಾಗಿ ಇಡೀ ದೇಶಕ್ಕೆ ಮಾದರಿಯಾಗುವಂಥ ಹೋರಾಟ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಜನವರಿ ಒಂಬತ್ತರಂದು ಅಮಿತ್ ಶಾ ರಾಜೀನಾಮೆ ಮತ್ತು ಕ್ಷಮೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕಂತೇಳಿ ಅವತ್ತು ಯಶಸ್ವಿಯಾಗಿ ನಾವು ಎಲ್ಲರೂ ಮಾಡ್ತಾ ಇದ್ದೀವಿ. ಎಲ್ಲರೂ ಪತ್ರಕರ್ತರು, ವಕೀಲರು, ಡಾಕ್ಟರ್ಸು, ಪ್ರತಿಯೊಂದು ಕ್ಷೇತ್ರದ ಎಲ್ಲರೂ ಅಂಬೇಡ್ಕರ್ ವಾದಿಗಳು, ಸಂವಿಧಾನ ಪ್ರೇಮಿಗಳು ಎಲ್ಲ ಸಪೋರ್ಟ್ ಕೊಡ್ಬೇಕಂತ ಹೇಳಿ ನಾನು ಮಹೇಶ್ ಗೋರ್ನಾಳ್ಕರ್, ಪ್ರಧಾನ ಕಾರ್ಯದರ್ಶಿ, ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಬೀದರ್ ಮನವಿ ಮಾಡ್ತೇನೆ. ಧನ್ಯವಾದಗಳು.
ಸ್ನೇಹಿತರೆ, ಇವತ್ತಿನ ದಿವಸ ನಾವೇನು ಬಂದ್ ಕಾಲ್ ಕೊಡೋದು ಇಪ್ಪ ಒಂಬತ್ತು ತಾರೀಕು. ಅಮಿತ್ ಶಾ ಅವರು ಕೂಡ ಅವ್ರ ಬಾಯಿಲಿಂದ ಏನು ಬಾಬಾ ಸಾಹೇಬ್ ಬಾಬಾ ಸಾಹೇಬ ಅಂತ ಅದು ಏನು ಹೆಸರಂತ ಹಿಂಗೆ ಅಪಮಾನ ಮಾಡ್ಯಾನ. ಅದು ದಯಮಾಡಿ ಅಂಥ ಕಳ್ಳರಿಗೆ ಅದು ಜೈಲಿಗೆ ಹೋಗಿ ಬಂದಂಥ ಬಾಯಿಲಿಂದ ಅಂಥ ಶಬ್ದ ಬರಬಾರ್ದು. ಅವರಾಗಲಿ ಯಾಕೆ ಅವರು ಎಷ್ಟು ಸಲ ಕಾಣಿಕೆ ಗಡಿಪಾರ ಆದಂಥವ್ರು ಕೂಡ ಇವತ್ತು ಮೂರು ಮೂರು ಸಾರಿ ಗಡಿಪಾರ ಆಗ್ಯಾರ. ಆ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇಂಥವ್ರಿಗೆಲ್ಲ ಆ ಬಾಬಾ ಸಾಹೇಬ್ ಏನು ಪುಣ್ಯ ಬಲಿತಾರೆ ಅವರು ರಾಷ್ಟ್ರ ಪ ಹೋಮ್ ಮಿನಿಸ್ಟರ್ ಆಗ್ಯಾರ, ಒಬ್ಬ ಒಂದು ರಾಷ್ಟ್ರೀಯ ಅದಕ್ಕೆ ಅವ್ರಿಗೆ ನಾಚಿಕೆ ಬರ್ಬೇಕಂತೇಳಿ ಮುಂದೆ ನಾವು ಪಾಠ ಕಲಿಸ್ತೇವೆ. ಬೆಳೆದು ಯಾವತ್ತೂ ಬಿಡೋಕೆ ಹೋಗಲ್ಲ ಅಂತೇಳಿ ನಾನು ಎರಡು ಮಾತು ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಜನವರಿ ಒಂಬತ್ತನೇ ತಾರೀಕು ಸಂಪೂರ್ಣವಾಗಿ ಬೀದರ್ ಬಂದ್ ಮಾಡ್ತಕ್ಕಂಥ ಕರೆಯನ್ನು ಈಗಾಗಲೇ ನಮ್ಮ ಅಧ್ಯಕ್ಷರಾದಂಥ ಉಮೇಶ್ ಕುಮಾರ್ ಸಾವಳಕರ್ ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ಕರೆದು ಬಂದ್ ಕರೆಗೆ ಹೇಳಿದ್ದಾರೆ. ಅದೇ ರೀತಿಯಾಗಿ ಅವತ್ತಿನ ದಿವಸ ಬೆಳಗ್ಗೆ ಎಲ್ಲ ಸಮಾಜ ಚಿಂತಕರು, ಬುದ್ಧಿಜೀವಿಗಳು, ಸಾಹಿತಿಗಳು, ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು, ವಕೀಲರು ಮತ್ತು ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಬಂದ್ಗೆ ಸ್ವಯಂ ಪ್ರೇರಿತವಾಗಿ ಸ್ವಯಂ ಇಚ್ಛೆಯಿಂದ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಮತ್ತು ಆಯಾ ಏನೇನು ಕ್ಷೇತ್ರದಲ್ಲಿದ್ದಾವೆ, ಆಟೋ ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ಕಾರ್ಮಿಕ ಇಲಾಖೆ ತನ್ನ ಸಂಘಟನೆಗಳ ಮುಖಾಂತರವಾಗಿ ಬಂದು ಬೆಂಬಲ ಕೊಟ್ಟು ಈ ಬಂದಿಗೆ ಎಂಬುದೇ ಸಹಕಾರ ಮಾಡಿ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತಾಡಿರ್ತಕ್ಕಂಥದ್ದು ಕ್ಷಮೆ ಕೇಳಬೇಕು ಮತ್ತು ಅದಕ್ಕೊಂದು ರಾಜೀನಾಮೆ ಕೊಡಬೇಕಂತ ಬಂದ್ ಬಂದನ್ನು ನಾವು ಕರೆ ನೀಡಿದ್ದೀವಿ. ಇದಕ್ಕೊಂದು ಎಲ್ಲರೂ ಸೇರಿಕೊಂಡು ಸಹಕಾರ ಮಾಡಿ ಈ ಬಂದ್ ಕರೆಗೆ ಯಶಸ್ವಿ ಮಾಡ್ಬೇಕಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ರಾಹುಲ್ ಡಾಂಗೆ ಅಂತೇಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರ ವಾದಿಗಳ ಹೋರಾಟ ಸಮಿತಿಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ.